ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೋಮುಖ ವ್ಯಾಘ್ರಂಗಳಂದದ ಗೋಮುಖ ವ್ಯಾಘ್ರಂಗಳಂದದ ಕಾಮ ಮೊದಲಾದ ಕೆಳ ವಿಷಯ ಸ್ತೋಮವನು ಮುರಿದಿಕ್ಕೆ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವಿಯನು ಸ್ಥಾಪಿಸಿದ ಮಹಾದೇವಿಯಕ್ಕಗೆ ಶರಣು ಶರಣಾರ್ಥಿ. ಅಪ್ಪ ಗುರು ಬಸವ ತಂದೆಯನ್ನ ವ್ಯೋಮಕಾಯರು ಬಯಲ ಸಿದ್ಧರು ಶೂನ್ಯ ಸಿಂಹಾಸನಾಧೀಶ್ವರರು ಆದಂಥ ಅಲ್ಲಮ ಪ್ರಭುಗಳನ್ನ ಜಗದ ಜಗತ್ತಿನ ಮೊದಲನೆಯ ಕವಿತ್ರಿ ಆದಂಥ ಮತ್ತು ಶ್ರೀಕೋಲದ ಕಣ್ಮಣಿಯಾದಂಥ ಮಹಾದೇವಿ ಅಕ್ಕಂಗಳ ಶ್ರೀಪಾದಗಳಲ್ಲಿ ಹಣಿಮಣಿದು ಈ ಶ್ರೀ ಗುರು ಮಹಾಮನೆಯ ಕರ್ತೃಗಳಾದಂಥ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಾನಂದ ಅಪ್ಪಂಗಳ ಪಾದಾರವಿಂದಲ್ಲಿ ಪೊಡಮಟ್ಟು ಇವತ್ತಿನ ಬೆಳಗಿನ ಚಿಂತನೆಯನ್ನ ಪ್ರಾರಂಭಿಸ್ತಾ ಇದ್ದೇನೆ.
ಅಲ್ಲಮ ಪ್ರಭುಗಳ ಒಂದು ವಚನ. ಸತಿ ಹಿಡಿದು ವೃತಿಯಾದ ಬಸವಣ್ಣ, ಸತಿ ಹಿಡಿದು ವೃತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಬ್ರಹ್ಮಚಾರಿಯಾಗಿ ಭವಗೆದ್ದ ಬಸವಣ್ಣ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಅಖಂಡ ಬ್ರಹ್ಮಚಾರಿ ಬಸವಣ್ಣನೊಬ್ಬನೇ. ಇದು ಒಂದು ಅಲ್ಲಮ ಪ್ರಭುಗಳ ವಚನ. ಈ ವಚನದ ತಾತ್ಪರ್ಯ, ಅವರು ಮದುವೆಯಾಗಿ ಹೆಂಡತಿ ನೀಲಾಂಬಿಕೆಯ ಜೊತೆ ಜೀವನ ಸಾಗಿಸಿದರೂ ಕೂಡ ಅವರು ಬ್ರಹ್ಮಚಾರಿಗಳು ಅಂತೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಮತ್ತೊಂದಷ್ಟು ಪುರಾಣಗಳಲ್ಲಿ ಬರ್ತದ ಅವ್ರಿಗಿಬ್ರು ಹೆಂಡ್ರು ಅಂತ ಹೇಳಿ, ಗಂಗಾಂಬಿಕೆ ಮತ್ತು ನೀಲಾಂಬಿಕೆ. ಭೀಮಕವಿ ಬರೆದಂತ ಬಸವ ಪುರಾಣದಲ್ಲಿ ನೀಲಗಂಗಾ ಅಂತೇಳಿ ಒಬ್ಬರ ಹೆಸರು ಅಂತೇಳಿ ಮಾತಾಜಿ ಅವರು, ಪೂಜ್ಯ ಲಿಂಗಾನಂದಪ್ಪ ಅವರು ಅದನ್ನು ಕಂಡು ಹಿಡಿದಿದ್ದಾರೆ. ನೀಲಗಂಗಾ ಅನ್ನುವಂತ ಒಬ್ಬರಿಗೆ ನೀಲಾಂಬಿಕೆ ಮತ್ತು ಗಂಗಾಂಬಿಕೆ ಅಂತ ಹೇಳ್ತಾರೆ. ಅದು ಏನ್ ದೊಡ್ಡದ ಇದಲ್ಲ, ಯಾಕಂದ್ರೆ ಅವರು ಬಿಜ್ಜಳ ರಾಜನ ಪ್ರಧಾನಿಗಳಾಗಿದ್ದರು, ಪ್ರಧಾನಮಂತ್ರಿಗಳಾಗಿದ್ದರು. ರಾಜರಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಆಗಿನ ಕಾಲದಲ್ಲಿ ಆ ಉಪಪತ್ನಿಯರು ಅಂತ ಇರ್ತಿದ್ರು. ಈ ಅವನ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತು ಕೂಡ ರಾಜನಿಗೆ ಮೀಸಲಾಗಿರ್ತಿತ್ತು ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಯಾವ ಸುಂದರವಾದ ಹೆಣ್ಮಗಳಿದ್ರು ಕೂಡ ಆ ರಾಜನಿಗೆ ಮೀಸಲು ಅನ್ನುವಂತ ಒಂದು ಪ್ರತೀತಿ ಇತ್ತು. ಅದು ನಡೆದು ನಡ್ಕೊಂಡು ಬರ್ತಾ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ಅವರು ಇಬ್ರು ಮದುವೆ ಆದ್ರೂ ಏನ್ ದೊಡ್ಡ ತಪ್ಪಲ್ಲ. ಆದ್ರೂ ಕೂಡ ಇಲ್ಲಿ ಒಂದು ಅಲ್ಲಮ ಪ್ರಭುಗಳ ವಚನ ಏನ್ ಹೇಳ್ತದಂತಂದ್ರ, ಬ್ರಹ್ಮಚಾರಿಯಾದ ಬಸವಣ್ಣ, ಕಂಡ ಬ್ರಹ್ಮಚಾರಿಯಾದ ಬಸವಣ್ಣ. ಹಾಗಾದ್ರೆ ಇಬ್ರು ಹೆಂಡ್ರಿದ್ರು ಅವ್ರು ಹೇಗೆ ಬ್ರಹ್ಮಚಾರಿ ಆದ್ರು ಅನ್ನೋದೊಂದು ಇಲ್ಲಿ ಜಿಜ್ಞಾಸೆ. ಇವತ್ತು ಹನುಮಂತ ಬ್ರಹ್ಮಚಾರಿ ಇದ್ದ, ಗಣಪತಿ ಬ್ರಹ್ಮಚಾರಿ ಇದ್ದ, ಅದನ್ನು ಒಪ್ಕೊಳ್ಳೋಣ.
ಹನುಮಂತನಿಗೆ ಉತ್ತರ ಭಾರತದಲ್ಲಿ ಇಬ್ರು ಹೆಂಡ್ರಂತ ಅವ್ರು ಬರೀತಾರೆ ಪುಸ್ತಕದಲ್ಲಿ. ಉತ್ತರ ಭಾರತದಲ್ಲಿ ಗಣಪತಿಗೂ ಇಬ್ರು ಹೆಂಡ್ರು ಅಂತೇಳಿ ಬರೀತಾರೆ. ಅದೇನೇ ಇರುವಲ್ದಕ್ಕ ಇಲ್ಲಿ ಬಸವಣ್ಣನವರು ಇಬ್ಬರು ಮದುವೆಯ ಇಬ್ಬರನ್ನ ಮದುವೆಯಾಗಿಯೂ ಕೂಡ ಅಲ್ಲಮ ಪ್ರಭುಗಳು ಬರೀತಾರಂದ್ರೆ ಅಲ್ಲಮ ಪ್ರಭುಗಳಿಗೆ ಯಾರನ್ನೇನು ಇದನ್ ಮಾಡ್ಬೇಕಂತ ಅನ್ನುವಂತ ಅಭಿಲಾಷೆ ಇದ್ದಿರ್ಲಿಲ್ಲ ಅವರಲ್ಲಿ. ಓಲೈಸಬೇಕು, ಅವರಿಗೆ ನಾವು ಮುಖ ಸ್ತುತಿ ಮಾಡಿ ಅವ್ರ ಕಡೆಯಿಂದ ನಾವೇನು ಬಹುಮಾನಗಳನ್ನ ಅಥವಾ ಮತ್ತೇನೇನೋ ಅವ್ರ ಕಡೆಯಿಂದ ಇಸ್ಕೋಬಹುದು ಅಂತೇಳಿ ಅನ್ನುವಂಥ ಆಸೆನೂ ಅವ್ರಿಗಿದ್ದಿರ್ಲಿಲ್ಲ. ಹಾಗಾದ್ರೆ ಅವ್ರಿಗೆ ಯಾಕೆ ಬರೆದ್ರು ಅವರು ವಚನದಲ್ಲಿ ಬ್ರಹ್ಮಚಾರಿ ಅಂತ ಹೇಳಿ ಯಾಕೆ ಬರೆದ್ರು? ಬಸವಣ್ಣನೊಬ್ಬನೇ ಬ್ರಹ್ಮಚಾರಿ ಅಂತ ಹೇಳ್ತಾರೆ ಅವರು, ಅಖಂಡ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಇವತ್ತು ಹೊಟ್ಟೆಗೆ ಏನು ಇಲ್ಲದಿದ್ರೆ ಅಥವಾ ಒಲೆಯಲ್ಲಿ ಬೆಂಕಿನ ಹಾಕೇ ಇಲ್ಲ, ಬೆಂಕಿ ಹಾಕೇ ಇಲ್ಲ ಅಂದ್ಮೇಲೆ ಅಲ್ಲಿ ಅಡಿಗೆಯನ್ನ ಮಾಡುವಂತ ಪ್ರಮೇಯ ಬರೋದಿಲ್ಲ. ಅಂತದ್ರಾಗ ನಾವು ಹೊಟ್ಟೆಗೆ ಏನು ಇಲ್ಲ ಅಂತ ಉಪವಾಸ ಇರೋದು ಅದು ಉಪವಾಸ ಅಲ್ಲ, ವ್ರತ ಅಲ್ಲ. ಆ ವ್ರತ ಯಾವುದು ಅಂತಂದ್ರೆ ಎಲ್ಲಾ ಇರ್ಬೇಕಲ್ಲಿ, ಮೃಷ್ಟಾನ್ನ ಭೋಜನವನ್ನ ಮಾಡಿರ್ಬೇಕು. ಪ್ರತಿಯೊಂದು ಪದಾರ್ಥಗಳು ನಮ್ಮ ಮನಸ್ಸನ್ನ ಸೆಳಿತಿರ್ಬೇಕು. ಕಂಡಾಕ್ಷಣ ರಮಣೀಯವಿದೆಲ್ಲ, ಉಂಡಾಕ್ಷಣ ವಿರಸವಿಂತೆಲ್ಲ. ಅದನ್ನ ತೃಪ್ತಿ ಆಗುವವರೆಗೂ ನಾವು ಅದನ್ನ ಉಣ್ಬೇಕು. ತೃಪ್ತಿಯಾಗಿ ಸಾಕು ಸಾಕು ಅನ್ನುವರೆಗೂ ಉಣ್ಬೇಕು ಅನ್ನುವಂತ ಪರಿಸ್ಥಿತಿಯೊಳಗಿದ್ದಾಗ ಉಪವಾಸ ಮಾಡಿದ್ರೆ ಅದು ಉಪವಾಸ. ಇಲ್ದಿದ್ರೆ ಅದು ಇಲ್ಲದಕ್ಕೆ ಉಪವಾಸ ಮಾಡಿದ್ರೆ ಅದು ಉಪವಾಸ ಆಗೋದಿಲ್ಲ. ಏನು ಮನ್ಯಾಗಿಲ್ಲ ಅಂದಾಗ ಉಪವಾಸ ಆಗೋದಿಲ್ಲ. ಮತ್ತೆ ಇವರು ಇಬ್ಬರನ್ನ ಹೆಂಡ್ರನ್ನಾಗಿ ಯಾಕೆ ಬ್ರಹ್ಮಚಾರಿ ಅಂದ್ರು ಅಲ್ಲಂ ಪ್ರಭುಗಳು? ಅದು ಪ್ರಶ್ನೆ. ಆ ಪ್ರಶ್ನೆ ಹೇಳ್ತದ, ಈ ಬ್ರಹ್ಮಚಾರಿತ್ವವನ್ನ ಪಾಲನೆ ಮಾಡುತ್ತಾ ಪೋಷಣೆ ಮಾಡುತ್ತಾ ನಾವು ಬದುಕುವ ಒಂದು ಹಾದಿಯನ್ನ ಬಸವಣ್ಣವರು ಕಂಡು ಹಿಡಿದ್ರು. ಕಂಡು ಹಿಡಿದು ನಾನು ಶಿವನಿಗೆ ಅಂದ್ರೆ ನಿರಾಕಾರ ಶಿವ, ನಮ್ಮಲ್ಲಿ ಶಿವನ ಒಂದು ಮೂರ್ತಿಗಳೇನದಾವಲ್ಲ ಅವೆಲ್ಲ ತಲೆ ಮೇಲೆ ಒಂದು ಗೊಂಬೆ, ಹೆಣ್ಣು ಗೊಂಬೆ, ಕೊರಳಲ್ಲಿ ಒಂದು ನಾಗರಹಾವು, ಹಣೆ ಮೇಲೆ ಒಂದು ಬೆಂಕಿ ಕೆಂಡ, ಆಮೇಲೆ ಆ ತೊಡೆ ಮೇಲೆ ಒಂದು ಹೆಣ್ಣು ಗೊಂಬೆ, ಮುಂದೊಂದು ಎತ್ತು ಅಥವಾ ಇಬ್ಬರು ಮಕ್ಕಳು, ಇವ್ರನ್ನೆಲ್ಲ ಕೂಡಿಸ್ಕೊಂಡು ಈ ಇದ್ದಂತ ಫೋಟೋಕ್ಕ ನಾವು ದೇವ್ರ ಅನ್ನೋದಿಲ್ಲ, ಪರಮಾತ್ಮ ಅನ್ನೋದಿಲ್ಲ ಅವನಿಗೆ. ಅವನು ನಿರಾಕಾರ, ನಿರವಯ, ನಿರಾಲಂಬ, ನಿಸ್ಸೀಮ. ಅವನಿಗೆ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ ಅಂತ ಪರಮಾತ್ಮನನ್ನ ಪೂಜಿಸುವಂತ ಆ ಬಸವಣ್ಣನವರು ಅದನ್ನ ಈ ಜಗತ್ತಿನ ಗೋಲಾಕಾರದ ಆ ಜಗತ್ತೇನು ಗೋಲಾಕಾರ ಐತಲ್ಲ ಅದರ ಪ್ರತಿರೂಪವೇ ನಮ್ಮ ಇಷ್ಟಲಿಂಗವನ್ನು ಕೊಟ್ರು ಬಸವಣ್ಣವರು. ಆ ಇಷ್ಟಲಿಂಗ ಹೇಗಿದೆ ಅಂತಂದ್ರೆ ಅದು ಆ ನಮ್ಮ ಕಣ್ಣಿನ ಒಂದು ಗುಡ್ಡೆಯಲ್ಲಿ ಇರ್ತಕ್ಕಂತ ಆ ಒಂದು ಕಳೆ ಏನೈತಲ್ಲ ಆ ಕಳೆಯನ್ನ ಆಕರ್ಷಣೆ ಮಾಡಿಕೊಳ್ಳುವಂತ ಶಕ್ತಿ ಆ ಲಿಂಗಕ್ಕಿದೆ. ಮತ್ತೆ ಬೇರೆ ಯಾವ ವಸ್ತು ಬಣ್ಣಗಳು ಆ ಕ ಆ ಕಣ್ಣಿನ ಗುಡ್ಡೆಯಲ್ಲಿರ್ತಕ್ಕಂಥ ಕಳೆಯನ್ನ ಆಕರ್ಷಣೆ ಮಾಡ್ಕೊಳ್ಳುವಂತ ಶಕ್ತಿ ಇಲ್ಲ. ಅದಕ್ಕಾಗಿ ಆ ಇಷ್ಟಲಿಂಗವನ್ನ ಒಂದು ಕಂತೆಯ ರೂಪದಲ್ಲಿ ಕಂತೆಯ ರೂಪದಲ್ಲಿ ತಯಾರಿಸಿ ಅದನ್ನ ಪೂಜೆ ಮಾಡೋದು ಅಂತಂದ್ರೆ ಅದನ್ನೇನು ನೀರು ಹಾಕಿ ಒಂದಷ್ಟು ವಿಭೂತಿ ಹಚ್ಚಿ ಆ ಪುಷ್ಪ ಅದನ್ನ ಇದನ್ನ ಏರಿಸಿ ನಾವು ಅದನ್ನ ಪೂಜೆ ಮಾಡ್ತೇವೆ ಅಂತಂದ್ರೆ ಅದು ನಮ್ಮ ಇಷ್ಟಲಿಂಗ. ಆ ಇಷ್ಟಲಿಂಗವನ್ನ ನಮಗೆ ಯಾವಾಗ ಬೇಕಾದಾಗ ನಾವು ಪೂಜೆ ಮಾಡ್ಬೋದು, ಇವಾಗ ಇವಾಗ ಅಂತೇನಿಲ್ಲ. ಆದ್ರೆ ಕೋಳಿ ಕೂಗುದ ಮುನ್ನ, ನಾಡನ ವಿಲು ಒದರದ ಮುನ್ನ ಇಂಥ ಒಂದು ವಚನವನ್ನು ಹೇಳಿ ಅವಾಗ ಅದಕ್ಕಿಂತ ಮೊದಲು ಪೂಜೆಯನ್ನು ಮಾಡ್ಬೇಕಂತ ಹೇಳ್ತಾರೆ ಬಸವಣ್ಣವರು. ಆದ್ರೆ ಈ ಸಂಸಾರ ಜಂಜಾಟದಲ್ಲಿ ಇವತ್ತು ಒಕ್ಕಲ್ತನ ಮಾಡುವಂತ ರೈತರಿಗೆ ಸಾಯಂಕಾಲ ಬಿಡು ಸಿಗ್ತದೆ. ಅವಾಗ ಬಂದು ಅವರು ಸ್ನಾನ ಮಾಡದಿದ್ರು ಚಿಂತಿಲ್ಲ, ಸ್ನಾನ ಮಾಡಿದ್ರು ಏನ್ ಕೆಟ್ಟಿಲ್ಲ ಅಂಥದ್ರಲ್ಲಿ ಆ ಲಿಂಗದ ಮೇಲೆ ಒಂದೆರಡು ಕಾಳು ನೀರು ಹಾಕಿ ಅದನ್ನ ಸ್ವೀಕಾರ ಮಾಡಿ ಅದನ್ನೇ ನೋಡುತ್ತಾ ಶಿವಯೋಗ ದೃಷ್ಟಿಯಲ್ಲಿ ಕೂತ್ಕೊಂಡು ಮಾಡುವಂತ ಈ ಒಂದು ವ್ಯವಸ್ಥೆ ಏನಿದೆ ಅಲ್ಲ, ಈ ವ್ಯವಸ್ಥೆಯನ್ನ ಬಸವಣ್ಣನವರು ಪಾಲನೆ ಮಾಡ್ಕೊಂತ ಬಂದ್ರು. ಅಲ್ಲಿ ಹೆಂಡತಿ ಇಲ್ಲ, ಮಕ್ಕಳಿಲ್ಲ. ಅಲ್ಲಿ ನೀಲಮ್ಮನವರು ಒಂದು ವಚನದಲ್ಲಿ ಹೇಳ್ತಾರೆ, ನಾನು ಬಸವಣ್ಣನಿಗೆ ಮಗಳಾಗಿದ್ದೆ, ಬಸವಣ್ಣ ನನಗೆ ತಂದೆಯಾಗಿದ್ದ.
ಬಸವ ಬಸವಣ್ಣನವರಿಗೆ ಹೆಂಡತಿನ ಮಗಳಾಗಿದ್ರು ಅಂತ ಹೇಳ್ತಾರೆ ಅವರು. ಬಸವಣ್ಣ ಗಂಡ ಅವರು ನೀಲಾಂಬಿಕೆಗೆ, ಆದ್ರೆ ಅವ್ರು ನನ್ನ ತಂದೆಯಾಗಿದ್ರು ಅಂತ ಹೇಳಿ ಹೇಳ್ತಾರೆ ಒಂದ್ ಕಡೆ. ಇಂಥ ವಿಚಾರವನ್ನ ಆ ದಂಪತಿಗಳು ಆ ಪರಮಾತ್ಮನಿಗಾಗಿ ತಮ್ಮ ಜೀವವನ್ನ ಸವಿಸಿದ್ರು ಅಂತ ಒಂದು ಈ ವಚನದ ವಿಚಾರವನ್ನ ಮಾಡಿ ಅಲ್ಲಮ ಪ್ರಭುಗಳು, ಯಾಕಂದ್ರೆ ಅಲ್ಲಮ ಪ್ರಭುಗಳು ದಿವ್ಯ ಜ್ಞಾನಿಗಳು, ಎಲ್ಲವನ್ನೂ ತ್ಯಾಗ ಮಾಡಿದಂತ ಪುಣ್ಯವಂತರವರು. ಅಂತವರು ಬಸವಣ್ಣವ್ರ ಬಗ್ಗೆ ಆ ಅವರ ಒಂದು ತತ್ವವನ್ನ ಜಗತ್ತಿಗೆ ಪ್ರಸ್ತುತ ಪ್ರಸ್ತುತಪಡಿಸಲಿಕ್ಕೆ, ಅವರ ಒಂದು ಅಗಾಧ ಪವಾಡವನ್ನ ಜನರಿಗೆ ತೋರಿಸ್ಲಿಕ್ಕೆ ಆ ಅಲ್ಲಮ ಪ್ರಭುಗಳು ಆ ವಚನವನ್ನು ಹೇಳ್ತಾರೆ. ಅಂತ ಒಂದು ವಚನದಲ್ಲಿ ನೀವಾದ್ರೂ ಈಗ ಅದರ ಹೇಳಿಕೆ ಪ್ರಕಾರ ಬೇಕಾದ ಪದಾರ್ಥಗಳಿರ್ಲಿ, ಅವತ್ತು ಉಪವಾಸ ಮಾಡೋ ದಿನ ನಿಮ್ಮ ಮನೆಯೊಳಗೆ ಬೇಕಾದ ಅಡಿಗೆ ಮಾಡ್ರಿ, ಆದ್ರೆ ಉಪವಾಸ ಅಂದ್ರೆ ಉಪವಾಸ, ಅವತ್ತೊಂದ್ ದಿವಸ ಏನು ತಿನ್ನೋಂಗಿಲ್ಲ, ಬಿಟ್ಬಿಡೋದು. ಎಲ್ಲ ಇದ್ದಾಗ ಉಪವಾಸ ಮಾಡಿದ್ರೆ ಅದು ಪರಮಾತ್ಮನಿಗೆ ದಕ್ತದ, ಎಲ್ಲ ಇಲ್ದಾಗ ಉಪವಾಸ ಮಾಡಿದ್ರೆ ಅದು ಪರಮಾತ್ಮನಿಗೆ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಉಪವಾಸಕ್ಕೆ ಬಂದಂತವ್ರು ಪ್ರತಿ ವಾರ ಪ್ರತಿ ವಾರದ ಒಂದು ದಿನ ಕಂಪಲ್ಸರಿಯಾಗಿ ಉಪವಾಸವನ್ನು ಮಾಡ್ರಿ. ನಿಮ್ಮ ಹತ್ತಿರ ಯಾವ ರೋಗ ರುಜಿನಗಳು ಇವದಾವಲ್ಲ, ಶುಗರು, ಬಿ ಪಿ, ಕಾಲು ನೋವು, ಅದು ಇದು, ಇವು ಯಾವ ನಿಮ್ಮ ಸಮೀಪ ಸುಳಿಯೋದಿಲ್ಲ ಅಂತೇಳಿ ಪೂಜ್ಯ ಬಸವಾನಂದ ಅಪ್ಪಾಜಿ ಅವರು ನಿಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ನೀವು ಇಲ್ಲಿ ಈ ಒಂದು ಇದನ್ನು ಮುಗಿಸ್ಕೊಂಡು ನೀವು ಹೋಗ್ತಿರಲ್ಲ, ಅವಾಗನೂ ಇದನ್ನು ಮುಂದುವರಿಸ್ರಿ ಜೀವನದಲ್ಲಿ, ನಿಮಗೆ ಯಾವ ಕಾಯಿಲೆಗಳು ಬರೋದಿಲ್ಲ ಅಂತೇಳಿ ಅವ್ರು ಹೇಳ್ತಾರೆ. ಅದ ಪ್ರಕಾರ ನೀವೆಲ್ಲರೂ ಇದನ್ನ ಮುಂದುವರ್ಸಿಕೊಂಡು ಹೋಗ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.